ಮುಂದಿನ ಕಾರ್ಯಕ್ರಮ ಗುರು ಶಿಷ್ಯರು ನಾಟಕ, ಗಿರೀಶ್ ಮತ್ತು ಸ್ನೇಹಿತರಿಂದ. ಆನಂತರ ಶಿವರಾಜ್ ಮತ್ತು ಸ್ನೇಹಿತರು ಫಸ್ಟ್ ಫ್ಲೋರ್ D1 ಅವರು ರೆಡಿ ಇರಬೇಕು. ಶಿವರಾಜ್ ಮತ್ತು ಸ್ನೇಹಿತರು.
ಈಶ್ವರ, ಸೋಮೇಶ್ವರ, ಪಾಠಕ್ ಬನ್ನಿ.
ಈ ಬಾಗಿಲು ನನ್ ಕೈ ಹಿಡ್ಕೊಂಡ್ಬಿಟ್ಟಿದ್ಯಾ? ಬಂಡ್ರು ವಿಶ್ವ ಬಂಡ್ರು.
ಅಯ್ಯೋ ಮುಠ, ಬಾಗಿಲು ಹೀಗೇನೋ ಹಾಕೋದು? ಈ ಕಡೆ ಬಾ. ಅಡ್ಡ ಶಿಖಾಮಣಿ ನೀನು. ಏಯ್ ನೋಡ್ಕೋ, ಸರಿಯಾಗಿ ನೋಡ್ಕೋ. ಹೀಗ್ ಹಿಡ್ಕೊಂಡು ಹೀಗ್ ಎಳ್ಕೋಬೇಕು.
ಲೇ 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 ಲೇ, ಏನಾಯ್ತ್ರೋ ಏನಾಯ್ತ್ರೋ?
ಬಾಗಿಲು ಕೈ ಹಿಡ್ಕೊಂಡ್ಬಿಟ್ಟಿದೆ.
ಏ, ನಿನ್ನ ಬುರುಡೆಯಲ್ಲಿ ಬೂದಿ ತುಂಬಿದೆ, ಬಿಡೋ ಕೈನ ಬಿಡೋ. ಭಕ್ತಿ ಇಲ್ದೇ ಇದ್ರೆ ಹೀಗೇನೆ. ಗುರುಗಳು ಹೇಳಿಲ್ವಾ ಎಲ್ಲಾನು ಈಶ್ವರ ಸ್ವರೂಪ ಅಂತ? ಅಪ್ಪ ಬಾಗಿಲೇಶ್ವರ, ಈ ಸಾಂಬ್ರಾಣಿಗಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ದೆ. ಏಯ್, ಬಾಗಿಲು ಹೇಗ್ ಹಾಕೋಬೇಕು ಅಂತ ನಾನ್ ತೋರಿಸ್ತೀನಿ. ಅದು ಮೆಲ್ಲ ಕೂತ್ಕೊಂಡು ಇಲ್ಲಿ ಕೈ ಹಾಕಿ ಹೀಗೆ ಎಳ್ಕೊಂಡ್ರೆ ಹಾಕೊಳ್ಳುತ್ತೆ.
ಏನ್ರೋ ಏನ್ರೋ ಇನ್ನೂ ಗಲಾಟೆ? ಯಾಕ್ರೋ ಯಾಕ್ರೋ ಹೀಗ್ ಕೂತಿದ್ದೀರಾ?
ಗುರುಗಳೇ, ಈ ಬಾಗಿಲಿಗೆ ನಮ್ ಮೇಲ್ ಕೋಪ, ನನ್ ಕೈ ಕಚ್ಬಿಡ್ತು.
ನನ್ನ ಬೆರಳನ್ನು ಇನ್ನೂ ಕಚ್ಚುತ್ತಾನೆ ಇದೆ.
ಈಗ ಬೆರಳು ಕೊಟ್ಟು ಬಾಗ್ಲು ಹಾಕೋತಾರ?
ಇನ್ ಹೇಗೆ?
ಕೈ ತೆಗಿ. ಇಲ್ಲಿ ಹಿಡ್ಕೊಂಡು ಹೀಗೆ ಎಳ್ಕೋಬೇಕು. ಈಗ ಗೊತ್ತಾಯ್ತಾ?
ಗೊತ್ತಾಯ್ತು ಗೊತ್ತಾಯ್ತು.
ಪಾಠಕ್ ಬನ್ನಿ.
ಬಂದ್ರ ಬಂದ್ರ.
ಚಂದ್ರಶೇಖರ ಪಾಹಿ ಮಾಂ, ಚಂದ್ರಶೇಖರ ಪಾಹಿ ಮಾಂ, ಚಂದ್ರಶೇಖರ ಪಾಹಿ ಮಾಂ, ಚಂದ್ರಶೇಖರ ಪಾಹಿ ಮಾಂ, ಚಂದ್ರಶೇಖರ ಚಂದ್ರಶೇಖರ ಪಾಹಿ ಮಾಂ.
ಸುಂದರೇಶ್ವರ, ಸುಂದರೇಶ್ವರ, ಎಲ್ಲಿ ನಿನ್ನೆ ಹೇಳ್ಕೊಟ್ಟು ಸಂಗೀತ ಪಾಠ ಹೇಳು.
ಗುರುಗಳೇ, ನೀ ತಾನೇ ನಿಮ್ಮಪ್ಪ ತಾನೇ ನಿಮ್ಮಪ್ಪ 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 ನಿಮ್ಮಪ್ಪ.
ಸಂಗೀತನ ಹೀಗೆಲ್ಲ ಕೆಟ್ಟ ಕೆಟ್ಟಾಗ ಹಾಡಬಾರ್ದಪ್ಪ.
ಮತ್ತೆ ಹೇಗೆ?
ಸಂಗೀತಗಾರನಿಗೆ ಕಂಠ ಶುದ್ಧವಾಗಿರ್ಬೇಕು.
ಕಂಠ ಶುದ್ಧಿ.
ಎಲ್ಲಿ ಹೋಗ್ತೀಯೋ?
ಈ ಕೇಳಿ ಗುರುಗಳೇ.
ಕಿರಿಚಬೇಡ್ವೋ, ಹೆಂಚುಗಳೆಲ್ಲ ಹಾರೋಗುತ್ತೆ.
ಎಲ್ಲಿ ಗುರುಗಳೇ, ಒಂದು ಹಾರೆ ಇಲ್ವಲ್ಲ?
ಲೇ ಸುಂದರೇಶ್ವರ, ಹೇಳೋ ಹೇಳೋ.
ನಂದಿ, ಏ ನಂದಿ.
ಗುರುಗಳೇ,
ನಿನ್ನೆ ಹೇಳ್ಕೊಟ್ಟ ಶ್ಲೋಕ ಬಂತ?
ವಾ, ಮೊನ್ನೆನೆ ಬಂದ್ಬಿಡ್ತು. ಅದ್ರ ಅರ್ಥನು ಚೆನ್ನಾಗ್ ಗೊತ್ತು.
ಹೇಳು.
ದಿಲೀಪ ನಂತರೇ ರಾಜೇ ತನ್ನ ಸಿಂಹಾಸನೆ ಪ್ರದಕ್ಷಿಣೆ. ಅಂದರೆ ದೀಪ ಬೆಳಗಿದ ನಂತರ ರಾಜ ತನ್ನ ಸಿಂಹಾಸನವನ್ನು ಸಾಯಿಸಿ ಪ್ರದಕ್ಷಿಣಕ್ಕೆ ಹೋದ.
ಮೂರ್ಖ ಮೂರ್ಖ, ಹಾಗಲ್ವ ಶ್ಲೋಕ? ನಾನು ಹೇಳ್ಕೊಟ್ಟಾಗ ಹೇಳು. ದಿಲೀಪಾನಂತರಂ ರಾಜ್ಯೇ.
ದಿಲೀಪ ನಂತರಂ ರಾಜ್ಯ.
ಹಾಗ್ಯಾಕಳ್ತೀಯೋ ಅವಿವೇಕಿ?
ಹಾಗಾಗಿ ಅವಿವೇಕಿ.
ಬಾಯಿ ಮುಚ್ಚು. ಗಣಪತಿ, ಸುಮ್ಮನಿರೋ ನಂದಿ.
ಗಣಪತಿ,
ನಮಸ್ಕಾರ ಗುರುದೇವ, ಮಹಾಪ್ರಭುಗಳು ತಮ್ಮನ್ನು ಬರಹೇಳಿದ್ದಾರೆ.
ನನ್ನ?
ನಿಮ್ಮನ್ನಲ್ಲ, ನನ್ನನ್ನ. ಸರಿ, ನಾನು ಅರಮನೆಗೆ ಹೋಗಿ ಬರ್ತೀನಿ. ನೀವು ಬಾಗಿಲುಗಳನ್ನ ಭದ್ರವಾಗಿ ಹಾಕೊಂಡು ನಾನು ಹೇಳ್ಕೊಟ್ಟ ಪಾಠ ಜ್ಞಾಪಿಸ್ಕೊಳ್ತಾ ಇರಿ.
ದಿಲೀಪ
ಅಮ್ಮ, ಅಲ್ಲಿ ನಿನ್ನ ಮಗಳಿಗೆ ಒಂದು ಒಳ್ಳೆ ಸಂಬಂಧ ನೋಡಿದ್ದೀನಿ. ಆ ಹುಡುಗನ ಹೆಸರು ನರಸಿಂಹಯ್ಯ ಅಂತ. ಹೌದು, ಬಾವ ಎಲ್ಲಿ?
ಅರಮನೆಗೆ ಹೋಗಿದ್ದಾರೆ. ಬರೋಕೆ ನೀವೇ ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ಅವ್ರು ಬರ್ತಿದ್ದಾಗೆ ಎಲೆ ಹಾಕ್ತೀನಿ.
ಆಯ್ತು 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 ಆಯ್ತು.
ಕುಟ್ಟು ಬಿಡ್ತೀನಿ ನೋಡು, ಚಚ್ಚು ಬಿಡ್ತೀನಿ ನೋಡು, ಕುಟ್ಟು ಬಿಡ್ತೀನಿ ನೋಡು, ಚಚ್ಚು ಹೊಡಿ, ಕುಟ್ಟು ಚಚ್ಚು ಕುಟ್ಟು ಚಚ್ಚು ಕುಟ್ಟು ಚಚ್ಚು.
ಹೊಡಿ ಹೊಡಿ.
ಏ ಹುಡುಗ್ರ, ಬಂದ್ರು ಇಲ್ಲಿ.
ಯಾವನೋ ಅವನು?
ಲೇ, ನಮ್ ಗುರುಗಳ ಹಳೆ ಶಿಷ್ಯ ಇರ್ಬೇಕು. ಕೂಗಿದ್ರ ನಮ್ಮನ್ನ?
ಆ ಪಾಠ ಹೇಳ್ಕೊಡೋಕೆ.
ಯಾಕೆ?
ನೀವು ಕುಟ್ಬಿಡ್ತೀನಿ ಚಚ್ಬಿಡ್ತೀನಿ ಅಂತಿದ್ರಲ್ಲ, ಅದು ತಪ್ಪು. ಹಾಗನ್ಬಾರ್ದು.
ಇನ್ ಹ್ಯಾಗನ್ಬೇಕು?
ಹೇಳ
ಹೇಳಿ, ನಾವು ಕೇಳ್ತೀವಿ.
ಸರಿಯಾಗಿ ನೋಡ್ಕೊಳ್ಳಿ, ಸರಿಯಾಗಿ ಕೇಳ್ಕೊಳ್ಳಿ. ಕೆನ್ನೆ ಮೇಲೆ ಹೊಡೆದ್ರೆ ಫಳಾರ್, ತಲೆ ಮೇಲೆ ಹೊಡೆದ್ರೆ ಕಿಟ, ಬೆನ್ನಿನ ಮೇಲೆ ಹೊಡೆದ್ರೆ ಟಮಾರ್, ತೊಡೆ ಮೇಲೆ ಹೊಡೆದ್ರೆ
ನಮ್ ಗುರುಗಳು ಈ ಪಾಠ ನಮಗ್ ಹೇಳ್ಕೊಟ್ಟೇ ಇಲ್ಲ. ಸ್ವಾಮಿಗಳೇ, ನಮ್ ಸ್ನೇಹಿತರನ್ನೆಲ್ಲ ಕರಿತೀವಿ, ಇನ್ನೊಂದ್ಸಾರಿ ಹೇಳ್ಕೊಡ್ತೀರಾ?
ಓ.
ಲೇ ವಿಶ್ವ, ಸುಬ್ಬ, ಸುಂದರ, ಗಣಪ.
ಎಲ್ಲ ಬಂದಿದ್ದೀರಾ? ಸರಿಯಾಗಿ ನೋಡ್ಕೊಳ್ಳಿ, ಸರಿಯಾಗಿ ಕೇಳ್ಕೊಳ್ಳಿ. ಇಲ್ಲಿ ಹೊಡೆದ್ರೆ ಪಳ, ಇಲ್ಲಿ ಹೊಡೆದ್ರೆ ಕಿಟಾರ್, ಈ ಜಾಗಕ್ಕೆ ಹೊಡೆದ್ರೆ ಟಮಾರ್, ಇಲ್ಲಿ ಹೊಡೆದ್ರೆ ಛಟಾರ್.
ನೋಡ್ರೋ ನೋಡ್ರೋ, ಇಲ್ಲಿಗೆ ಹೊಡೆದ್ರೆ ತಪ್ಪ, ಇಲ್ಲಿಗೆ ಹೊಡೆದ್ರೆ ಇದು.
ನಾನು ಬರ್ತೀನಿ.
ನಾವು ಪೂರಾ ಪಾಠ ಕಲ್ತ್ಕೋಬೇಕು.
ಹೌದು.
ನೀನು ಪಳಾರ್ ಕಲ್ತ್ಕೋ, ನೀನು ಗಿಟಾರ್ ಕಲ್ತ್ಕೋ, ನೀನು ಠಮಾರ್ ಕಲ್ತ್ಕೋ, ನಾನು ಗಿಟಾರ್ ಕಲ್ತ್ಕೋತೀನಿ. ಕಲ್ತ್ಕೊಂಡ್ರ?
ಏನ್ರೋ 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 ಈ ಗಲಾಟೆ?
ಗಲಾಟೆ ಎಲ್ಲ ಗುರುಗಳೇ, ನೀವ್ ಇದುವರೆಗೂ ಹೇಳ್ಕೊಡ್ದೇ ಇರೋ ಪಾಠನ ಇವ್ರು ಹೇಳ್ಕೊಡ್ತಾ ಇದ್ದಾರೆ. ಇದು ಫಳ, ಇದು
ನಾನು ಏನೋ ಹೇಳ್ಕೊಡಕ್ ಹೋದೆ, ನನಗೆ ತೀರ್ಮಾಂತರ ಹಾಕಿದ್ರು.
ಮೂರ್ಖಾಳ್ರು, ಶುದ್ಧ ಮೂರ್ಖರು. ಪ್ರಪಂಚದ ಜ್ಞಾನ ಸ್ವಲ್ಪನೂ ಇಲ್ಲ. ದೊಡ್ಡ ಮನುಷ್ಯರು ಮನೆಗೆ ಬಂದ್ರೆ ವಿನಯ ವಿಧೇಯತೆಯಿಂದ ನೋಡ್ಕೊಳ್ಬೇಕು. ಹೀಗ ನೋಡ್ಕೊಳ್ಳೋದು.
ಇವರು ದೊಡ್ಡ ಮನುಷ್ಯರೇ, ನಮಗ್ ಗೊತ್ತೇ ಆಗ್ಲಿಲ್ಲ.
ಈಗ ಗೊತ್ತಾಯ್ತಲ್ಲ, ತಪ್ಪಾಯ್ತು ಅಂತ ಕೇಳ್ಕೊಳ್ಳಿ.
ದೊಡ್ಡ ಮನುಷ್ಯರೇ, ತಪ್ಪಾಯ್ತು.
ನಂದಿ
ಗುರುಗಳೇ, ಗುರುಗಳೇ,
ನನಗೆ ತುಂಬಾ ಆಯಾಸ ಆಗಿದೆ, ಸ್ವಲ್ಪ ಕಾಲ ವಿಶ್ರಾಂತಿ ತಗೋತೀನಿ.
ಲೇ, ಗುರುಗಳು ವಾಂತಿ ಮಾಡ್ಕೋತಾರಂತೆ.
ವಾಂತಿ ಅಲ್ವೋ, ವಿಶ್ರಾಂತಿ. ಮಲ್ಕೋತೀನಿ.
ಗುರುಗಳು ಮಲ್ಕೋತಾರೆ. ಚಾಪೆ ಹಾಸ್ರು ದಿಮ್ ತಗೊಂಬಂಡ್ರು.
ಈ ಕಾಲ್ ನಂದು, ಆ ಕಡೆ ಹೋಗೋ.
ಏಯ್, ನಂದು ಕಣ ಈ ಕಾಲು, ನಾನೇ ಆ ಕಡೆ ಹೋಗ್ಲಿ?
ಈ ಕಾಲು ನಂದೊಂದೇ.
ನಿಂದು ಅಂತೆ ಕಾಲು, ಈರು ನಿಂಗ್ ಮಾಡ್ತೀನಿ.
ನಾನು ನೋಡ್ತೀನಿ.
ಸಾಕ ಸಾಕ
ಧಿಮ್ ಸಾಕ
ಸಾಕ ಸಾಕ ಸಾಕ.
ಧಿಮ್ ತಕ ಧಿಮ್ ತಕ ಧಿಮ್ ತಕ
ತಕ ತಕ ತಕ ತಕ ತಕ ತಕ.
ಧಿಮ್ ತಕ ಧಿಮ್ ತಕ ಧಿಮ್ ತಕ ಧಿಮ್ ತಕ.
ನನ್ ಕಾಲ್ ತಗೋತ್ಯಾ? ನನ್ ಕಾಲ್ ತಗೋತ್ಯಾ? ನನ್ ಕಾಲ್ ತಗೋತ್ಯಾ?
ನನ್ ಕಾಲ್ ತಗೊಂಡ್ರೆ ನಾನ್ ಬಿಡ್ತೀನಾ? ನನ್ ಕಾಲ್ ತಗೊಂಡ್ರೆ ನಾನ್ ಬಿಡ್ತೀನಾ?
ಲೇ ಲೇ, ಬಿಡ್ರೋ ನನ್ನ, ಬಿಡ್ರೋ.
ನನ್ ಕಾಲು ಬಂಗಾರದ್ದು, ನಿನ್ ಕಾಲು ಹಿತ್ತಾಳೆ.
ನನ್ ಕಾಲ ಯಾಕೋ ನಿನ್ ಮುಟ್ಟೋದು? ನಿನ್ ಕಾಲೆ ಹಿತ್ತಾಳೆ.
ನನ್ ಕಾಲಕ್ ಜೋರ ಹೊಡಿತ್ಯಾ? ನಿನ್ ಕಾಲಕ್ ಜೋರ ಹೊಡದ್ನ?
ನಾನ್ ನಿನ್ ಕಾಲ್ಗೆ ಅಷ್ಟ್ ಜೋರಾಗಿ ಹೊಡ್ದೇನೋ?
ಲೇ ಲೇ, ನಿಮ್ ಸೇವೆ ಸಾಕು, ಬಿಡ್ರೋ ನನ್ ಕಾಲ್ನ.
ನೀವು ಮಲ್ಕೊಳ್ಳಿ ಗುರುಗಳೇ, ಅವ್ರವ್ರ ಜಗಳ ಕಾಯ್ಕೊಂಡ್ರೆ ನಮ್ಗೇನು, ನೀವು ಮಲ್ಕೊಳ್ಳಿ.
ಏಯ್, ಈಗ ನೋಡ್ಕೊ ನಿನ್ ಕಾಲ್ನ.
ನೀನ್ ನೋಡ್ಕೊ ನಿನ್ ಕಾಲ್ನ.
ತಗೋ
ತಗೋ.
ಲೇ, ಗುರುಗಳ ಕೋಪ ಬಂದ್ಬಿಡುತ್ತೆ, ಸುಮ್ಮನೆ ಆನಂದೆ.
ನನ್ ಕಾಲ್ ಸುದ್ದಿಗ್ ಬಂದ್ರೆ ನಿನ್ನ ಸುಮ್ನೆ ಬಿಟ್ಬಿಡ್ತೀನ? ನಿನ್ ಕಾಲ್ನ ತುಂಡು ತುಂಡು ಮಾಡ್ಬಿಡ್ತೀನಿ.
ನನ್ ಕಾಲ್ ತುಂಡು ಮಾಡ್ತೀಯಾ? ನೋಡ್ತಾ ಇರು, ನಿನ್ ಕಾಲ್ನ ಜಜ್ಜಿ ಬಜ್ಜಿ ಮಾಡ್ಬಿಡ್ತೀನಿ.
ನಾನು ನೋಡ್ತೀನಿ ನೀನ್ ಏನ್ ಮಾಡ್ತೀಯ ಅಂತ.
ನಾನು ನೋಡ್ತೀನಿ ನೀನೇನ್ ಮಾಡ್ತೀಯ ಅಂತ.
ನೋಡೋಣ
ನೋಡೋಣ.
ಬಿಡ್ರೋ, ನನ್ನನ್ನು ಬಿಟ್ಟು ಬಿಡ್ರೋ.
ನೀವು ಸುಮ್ಮನೆ ರೀ ಗುರುಗಳೇ, ನಿಮ್ಗೆ ಕೋಪ ಬಂದ್ರೆ ಅವ್ರು ಬದುಕಾಕಾಗತ್ತಾ?
ಅಯ್ಯಯ್ಯೋ, ಬಿಡ್ರೋ ಬಿಡ್ರೋ, ಅವ್ರು ನನ್ನ ಕಾಲ್ನ ಕತ್ತರಿಸಿ ಹಾಕ್ಬಿಡ್ತಾರೆ, ಬಿಡ್ರೋ.
ಅವ್ರ ಕಾಲ ಅವ್ರು ಕತ್ತರಿಸ್ಕೊಂಡ್ರೆ ನಿಮ್ಗೇನು, ಅವರೇ ಅನುಭವಿಸ್ತಾರೆ.
ಲಕ್ಷ್ಮಿ ಲಕ್ಷ್ಮಿ!
ಲೇ ಲೇ ಲೇ, ನಿಲ್ಸು. ಅಯ್ಯಯ್ಯೋ, ಮನೆ ಹಾಡ್ರ, ನಿಮಗ್ ಜ್ಞಾನ ಇದೆಯಲ್ವೋ? ನಡಿ ಆಚೆ. ಎದುರು ನಿಂತ್ಕೊಂಡ್ರೆ ಒಬ್ಬೊಬ್ರನ್ನ ಬಡ್ದು ಬಿಡ್ತೀನಿ ನೋಡು,
ಗುರು ಸೇವೆ ಚೆನ್ನಾಗ್ ಮಾಡಿದ್ರೆ ನಮ್ಮನ್ನೇ ಬೈತಾರೆ.
ಹಾಕ್ಬಿಡ್ತೀನಿ ನೋಡು. ನಡೀರ ನಡೀರಿ.
ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ ಗೆಳೆಯ, ಎಂದು ನಿಜವಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಗೋಡರಲ್ಲ. ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ ಗೆಳೆಯ, ಎಂದು ನಿಜವಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ದೊಡ್ಡವರೆಲ್ಲ ಜಾಣರಲ್ಲ.
ಎಲ್ಲರೂ ಒಂದು ನಿಮಿಷ ರಾಘವೇಂದ್ರ ಮತ್ತೆ ಟೀಮ್ ಮುಂದೆ ಬರಬೇಕು ದಯಮಾಡಿ. ನಮಗೆ ಸರ್ ಗುರು ಶಿಷ್ಯರ ಒಂದು ಸೀನ್ ಮಾಡ್ತೀವಿ ಅಂತ ಹೇಳಿದರು.
ಸ್ಕ್ರೀನ್ ಮುಂದೆ ಬನ್ನಿ, ದಯವಿಟ್ಟು ಸ್ಕ್ರೀನ್ ಮುಂದೆ ಬನ್ನಿ. ಗುರು ಶಿಷ್ಯರು ನಾಟಕ ಮಾಡ್ತೀವಿ ಸರ್ ಅಂದರು. ಆಯ್ತಪ್ಪ ಮಾಡ್ರಿ ಅಂತಂದ್ವಿ. ಅದ್ರ ಜೊತೆಗೆ ನಾವು ಸಮಯದ ಲಿಮಿಟ್ ಇರುತ್ತೆ ಅಂದ್ವಿ. ಇವರು ಸರ್ ಒಂದು 10ರಿಂದ 12 ನಿಮಿಷ ನಾಟಕ ಆಗುತ್ತೆ ಅಂತಂದರು. ಹೇಗ್ರಪ್ಪ ಮಾಡ್ತೀರಾ ನಾಟಕನ, ಅದು ವಾಯ್ಸ್ ಬರ್ತಾ ಇರುತ್ತೆ, ಅದು ಹೆಂಗೆ ಸಿಂಕ್ ಮಾಡ್ತೀರಾ, ಹೆಂಗೆ ಮ್ಯಾಚ್ ಮಾಡ್ತೀರಾ ಅಂತ ಕೇಳಿದೆ. ಇಲ್ಲ ಸರ್, ನಾವೆಲ್ಲರೂ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೀವಿ ಅಂತಂದರು. ಇವತ್ತು ಇವ್ರ ಪ್ರದರ್ಶನ ನೋಡಿಬಿಟ್ರೆ ಇವರು ನಿಜವಾಗಿ ಒಂದು ನಾಟಕದ ಕಂಪ್ನಿಯಿಂದನೇ ಬಂದು ನಾಟಕ ಮಾಡಿದಾರೇನೋ ಅನ್ನೋ ಲೆವೆಲಿಗಿತ್ತು. ಎಲ್ಲರಿಗೂ ಚಪ್ಪಾಳೆ ಮೂಲಕ ತುಂಬ ಅದ್ಭುತವಾಗಿ ಮೂಡ್ಬಂತು. ಧನ್ಯವಾದಗಳು ನೀವು ನಮ್ಮ ಕಾರ್ಯಕ್ರಮದಲ್ಲಿ ಇಂಥ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಕ್ಕೆ. Thank you.